ವಧು-ವರರ ಸಮಾವೇಶವನ್ನ ಆಯೋಜನೆ ಮಾಡಿದಂತ ಆಯೋಜಕರ ವಿರುದ್ಧ ವಂಚನೆ ಮಾಡಿದ್ದಾರೆ ಎನ್ನುವಂತ ಒಂದು ಆರೋಪ ಕೇಳಿಬರ್ತಾ ಇದೆ. ಇದು Shivamogga ನಗರದ ದೈವಜ್ಞ ಕಲ್ಯಾಣ ಮಂಟಪದಲ್ಲಿ ಈ ತರದ ವಂಚನೆ ಆಗಿದೆ ಅನ್ನುವಂಥ ಒಂದು ಆರೋಪ ಕೇಳಿಬಂದಿರುವಂತ ಸಂಗತಿ. ದೊಡ್ಡ ಗಲಾಟೆ ಬೇರೆ ಆಗಿದೆಯಂತೆ. ರಾಜ್ಯ ಮಟ್ಟದ ಬ್ರಾಹ್ಮಣ ಸಮುದಾಯದ ವಧು-ವರರ ಸಮಾವೇಶವನ್ನ ಆಯೋಜನೆ ಮಾಡಲಾಗಿತ್ತು. ಸಮಾವೇಶಕ್ಕೆ ಬಂದಂತ ವರರಿಗೆ ವಧುವನ್ನ ತೋರಿಸದೆ ವಂಚನೆ ಮಾಡಿದ್ದಾರೆ ಅನ್ನುವಂತ ಆರೋಪ ಮಾಡಲಾಗ್ತಾ ಇದೆ. ಹೀಗಾಗಿನೇ ಆಯೋಜಕರನ್ನ ಹಿಗ್ಗಾಮುಗ್ಗ ತರಾಟೆಗೆ ತೆಗೆದುಕೊಂಡಿದ್ದಾರೆ ಜನ. ಅದರಲ್ಲೂ ಆಯೋಜಕಿ ಶ್ರೀವಿದ್ಯಾ ಅವರನ್ನ ತರಾಟೆಗೆ ತೆಗೆದುಕೊಂಡು ದೊಡ್ಡ ಗಲಾಟೆ ಆಗಿದೆ. ಮತ್ತೊಂದು ವಿಚಾರ ಅಂತ ಅಂದ್ರೆ ಪ್ರತಿಯೊಬ್ಬರಿಂದನೂ ಕೂಡ 3ರಿಂದ 5 ಸಾವಿರ ರೂಪಾಯಿಯಷ್ಟು ಪ್ರವೇಶ ಶುಲ್ಕ ಅಂತೇಳಿ ವಸೂಲಿ ಬೇರೆ ಮಾಡಿದಾರಂತೆ. ಹಣವನ್ನ ಪಡೆದು ವಧುಗಳನ್ನ ತೋರಿಸದೆ ವಂಚಿಸಿದ್ದಾರೆ ಅಂತ ಆಕ್ರೋಶವನ್ನ ವ್ಯಕ್ತಪಡಿಸಲಾಗಿದೆ. ಈ ಗಲಾಟೆ ಹಿನ್ನೆಲೆಯಲ್ಲಿ ಸ್ಥಳಕ್ಕೆ ದೊಡ್ಡಪೇಟೆ ಪೊಲೀಸರು ಆಗಮಿಸಿದ್ರು. ಆಯೋಜಕರನ್ನ ವಶಕ್ಕೆ ಪಡೆದಿದ್ದಾರೆ ದೊಡ್ಡಪೇಟೆ ಠಾಣೆ ಪೊಲೀಸರು ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ಈ ಬ್ರಾಹ್ಮಣ ಸಮುದಾಯಕ್ಕೆ ಸಂಬಂಧಪಟ್ಟಂತೆ ಅಂದ್ರೆ ವಧುಗೆ ತಕ್ಕಂತೆ, ಅಂದ್ರೆ ವರರಿಗೆ ತಕ್ಕಂತೆ ವಧುವು ಸಿಗೋದಿಲ್ಲ ಅನ್ನುವಂಥದ್ದು ಒಂದು ಸಮಸ್ಯೆ ಅವರಲ್ಲಿದೆ. ನಾವು ಗಮನಿಸ್ತಾ ಇರ್ತೀವಿ ಬ್ರಾಹ್ಮಣ ಸಮುದಾಯದ. ಅದಕ್ಕೆ ತಕ್ಕಂಗೆ ಈ ತರದ ವಧುವಿಗೆ ವರರಿಗೆ ವಧುವನ್ನ ತೋರಿಸುವಂತ ಒಂದು ಕಾರ್ಯಕ್ರಮಗಳು ಆಗಾಗ ಬೇರೆ ಬೇರೆ ಕಡೆ ಆಯೋಜನೆ ಆಗ್ತಾ ಇರೋದನ್ನು ಕೂಡ ನಾವು ನೋಡ್ತಾ ಇರ್ತೀವಿ. ರಾಷ್ಟ್ರೀಯ ಮಟ್ಟದಲ್ಲೂ ಕೂಡ ಅದು ಆಗ್ತಾ ಇರುತ್ತೆ, ಬೇರೆ ಬೇರೆ ರಾಜ್ಯಗಳಲ್ಲೂ ಕೂಡ ಗಮನಿಸ್ತಾ ಇರ್ತೀವಿ. ಆದ್ರೆ ಇವತ್ತು Shivamogga ದಲ್ಲಿ ರಾಜ್ಯ ಮಟ್ಟದ ಈ ತರದ ಒಂದು ಕಾರ್ಯಕ್ರಮ ನಡೀತಾ ಇತ್ತು, ದೈವಜ್ಞ ಮಂಟಪ Shivamogga ದಲ್ಲಿ. ಆದ್ರೆ ಬಂದಂತ ವಧುವಿಗೆ ವರರಿಗೆ ಸರಿಯಾಗಿ ವಧುವನ್ನ ತೋರಿಸದೆ ವಂಚನೆಯನ್ನ ಮಾಡಿದ್ದಾರೆ ಅಂತೇಳಿ ಆರೋಪಿಸಿ ಇವತ್ತು ಗಲಾಟೆ ನಡೆದಿದೆ. ಅದು ಒಂದೊಂದು ವಿಚಾರ ಅಂತಾರೆ, 3ರಿಂದ 5 ಸಾವಿರ ರೂಪಾಯಿಯಷ್ಟು ಹಣವನ್ನ ಬೇರೆ ಕಲೆಕ್ಟ್ ಮಾಡಿದ್ರತ್ತೆ. ದುಡ್ಡು ಕೊಟ್ಟು ಜನ ಬಿಡ್ತಾರಾ? ಅಷ್ಟೆಲ್ಲ ದೂರದಿಂದ ಬಂದು ವಧು ಅನ್ವೇಷಣೆಯಲ್ಲಿದ್ದಂಥವ್ರು ಸಿಟ್ಟು ಬಂದಿದೆ, ಹಣನೂ ಹೋಯ್ತು, ವಧುನೂ ಸಿಗ್ಲಿಲ್ವಾ ಅನ್ನುವಂಥ ಸಿಟ್ಟು ಇವತ್ತು ಆಕ್ರೋಶದ ರೂಪದಲ್ಲಿ ಹೊರಬಂದಿದೆ. ಅದಕ್ಕಾಗಿಯೇ ದೊಡ್ಡ ಗಲಾಟೆ ನಡೆದಿದೆ. ಪೊಲೀಸರೆಲ್ಲ ಬಂದು ಆನಂತರಲ್ಲಿ ನಿಭಾಯಿಸಬೇಕಾಯ್ತು ಅನ್ನೋದು ಗೊತ್ತಾಗ್ತಾ ಇದೆ. ಈ ಕಾರ್ಯಕ್ರಮದ ಆಯೋಜಕಿ ಶ್ರೀವಿದ್ಯಾ ದುಡ್ಡನ್ನ ಪಡೆದು ವಸೂಲಿ ಮಾಡಿಕೊಂಡು ವಂಚನೆ ಮಾಡಿದ್ದಾರೆ ಅನ್ನುವಂಥ ಆರೋಪವನ್ನು ಸದ್ಯ ಮಾಡಲಾಗ್ತಾ ಇದೆ.
ಅಲ್ಲಿ ಇಸ್ಕೋಬೇಕಂತ ದುಡ್ಡು. ಬರ್ರಿ ಇವರೇ, ಬನ್ರಿ ಬನ್ರಿ.
ನೋಡ್ತಿದೀವಲ್ಲ ನಾವು ಆಯೋಜಕಿಯನ್ನ ವಶಕ್ಕೆ ಪಡೆದಂತ ಸಂದರ್ಭ. ನಾನು ಮೊದಲೇ ಹೇಳಿದಾಗೆ ಬ್ರಾಹ್ಮಣ ಸಮುದಾಯದಲ್ಲಿ ವಧುವಿಗೆ ಸಂಬಂಧಪಟ್ಟಂತೆ ಬಹಳ ಕೊರತೆ ಇದೆ. ಮತ್ತೊಂದ್ ಕಡೆ ನೋಡ್ತಾ ಇದ್ದೀವಿ, ಸಪ್ತಪದಿ ಎನ್ನುವಂತ ಹೆಸರಿನಲ್ಲಿ ಬ್ರಾಹ್ಮಣ ವಧುವರ ವಿವಾಹ ವೇದಿಕೆ ಎನ್ನುವಂಥದನ್ನ ರೂಪಿಸಿಕೊಂಡು 5,000 ರೂಪಾಯಿ ಹಣ ಕೂಡ ಕಲೆಕ್ಟ್ ಮಾಡಿದ್ದಾರೆ. ಬಹುಶಃ ಆದರ್ಶ ಅನ್ನುವಂಥ ವ್ಯಕ್ತಿಯಿಂದ, KR ಆದರ್ಶ ಅನ್ನುವಂಥ ವ್ಯಕ್ತಿಯಿಂದ 5,000 ರೂಪಾಯಿಯಷ್ಟು ಹಣವನ್ನ ಕೂಡ ಇವತ್ತಿನ ಡೇಟ್ನಲ್ಲಿ ವಸೂಲಿ ಮಾಡಿರೋದನ್ನು ಕೂಡ ನೋಡ್ತಾ ಇದ್ದೀವಿ. ಹಣ ಕೊಟ್ಟ ಮೇಲೆ ವಧುವನ್ನು ತೋರಿಸ್ಬೇಕಲ್ವಾ, ಅದು ಸಂಬಂಧ ಆಗ್ ಬಂದಿಲ್ವೋ ಬಿಡ್ತೋ ಅದು ನೆಕ್ಸ್ಟ್. ಅಂದ್ರೆ ವಧುವನ್ನೇ ತೋರಿಸ್ಲಿಲ್ಲ ಅಂತ ಅಂದ್ರೆ ಬಿಡ್ತಾರ? ನಾನು ಮೊದಲೇ ಹೇಳಿದಾಗೆ ಬ್ರಾಹ್ಮಣ ಸಮುದಾಯದಲ್ಲಿ ವಧುವಿಗೆ ಸಂಬಂಧಪಟ್ಟಂತೆ ವರರಿಗೆ ಕಂಪೇರ್ ಮಾಡಿದ್ರೆ ಬಹಳ ಕೊರತೆ ಇದೆ. ಈ ಕಾರಣಕ್ಕಾಗಿನೇ ಈ ತರ ರಾಜ್ಯ ಮಟ್ಟದಲ್ಲೂ ಕೂಡ ರಾಷ್ಟ್ರ ಮಟ್ಟದಲ್ಲೂ ಕೂಡ ಬಹಳಷ್ಟು ಈ ತರದ ಕಾರ್ಯಕ್ರಮಗಳು ಆಯೋಜನೆ ಆಗ್ತಾ ಇರುತ್ತೆ. ಆದ್ರೆ ಇವತ್ತು ಶ್ರೀವಿದ್ಯಾ ಅನ್ನೋರು ಸರಿಯಾದ ರೀತಿ ತಯಾರಿ ಮಾಡಿಕೊಂಡು ಈ ತರದ ಕಾರ್ಯಕ್ರಮ ನಡೆಸಿಲ್ವೋ ಏನೋ ಗೊತ್ತಿಲ್ಲ, ಇದು ಬಹಳ ಗೊಂದಲ ಆಗಿ ಜನ ಎಲ್ಲ ಗಲಾಟೆ ಮಾಡಿ ಜೊತೆಗೆ ಅವರನ್ನ ವಶಕ್ಕೆ ಕೂಡ ಪಡೆಯಲಾಗಿದೆ. ವಧುನೂ ಸಿಗ್ಲಿಲ್ಲ, ಹಣನೂ ಹೋಯ್ತು ಅನ್ನುವಂಥ ರೀತಿಯಲ್ಲಿ ಬಹಳ ಬೇಸರ ವ್ಯಕ್ತಪಡಿಸಬೇಕಾದಂಥ ಒಂದು ಸ್ಥಿತಿ ಅಲ್ಲಿಗೆ ಬಂದಿದ್ದಂಥ ವಧುವಿನ ಅನ್ವೇಷಣೆಯಲ್ಲಿದ್ದಂಥ ವರರಿಗೆ ಇವತ್ತು ಎದುರಾಯಿತು, ಅವ್ರ ಕುಟುಂಬಸ್ಥರಿಗೆ ಎದುರಾಯಿತು. ಬಸವರಾಜ್ ನಮ್ಮ ಪ್ರತಿನಿಧಿ ಇದಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾರೆ. ಬಸವರಾಜ್ ಜೊತೆ ಮಾತಾಡೋಕ್ಕಿಂತ ಮುನ್ನ ನಾವು ನಮ್ಮ ಜೊತೆಗೆ ಈ ತರ ಹಣವನ್ನ ಕೊಟ್ಟು ಮೋಸ ಹೋದಂತವರು ಶಿವು ಅನ್ನೋರು ನಮ್ಮ ಜೊತೆಗೆ ಸಂಪರ್ಕದಲ್ಲಿದ್ದಾರೆ. ಶಿವು ಅವರೇ, ನಿಮ್ಗೆ ಆಯೋಜಕರು ಹೇಳಿದ್ದೇನು, ಅಲ್ಲಿ ಹೋದಾದ ನಂತರದಲ್ಲಿ ಏನಾಯ್ತು ವಿವರಿಸಬಹುದಾ?
ಸರ್ ಆಯ್ತು ಸರ್.
ಹೇಳಿ ಹೇಳಿ.
ಸರ್, ನಾವು ತುಮಕೂರಿಂದ ಬಂದಿದ್ದೀವಿ.
ಹಾ,
Shivamogga ಕ್ಕೆ ಬಂದ್ವಿ. ಬರ್ತಿದಂಗೆನೆ ನಮಗೆ 3000 ರೂಪಾಯಿ ದುಡ್ಡು ಕಟ್ಟಿ ಅಂತೇಳಿ ಒಂದು ರೆಸಿಪ್ಟ್ ಕೊಟ್ಟರು.
ಓಕೆ.
ಅದು ರಿಜಿಸ್ಟ್ರೇಷನ್ ಇಲ್ಲ ಏನಿಲ್ಲ, ಒಂದು ಟೋಕನ್ ಬೇರೆ ಕೊಟ್ಟರು.
ಹಾ
ಆಮೇಲೆ ನಾವು ಒಳಗೋಗಿ ಕೂತ್ಕೊಂಡ್ವಿ. ಯಾವುದೋ ಸಾಂಸ್ಕೃತಿಕ ಕಾರ್ಯಕ್ರಮ ಮಾಡ್ತಿದ್ರು.
ಹಾ
ಆದರೆ ಜನಗಳು ರೊಚ್ಚಿಗೆದ್ದು, ನೀವು ಸಾಂಸ್ಕೃತಿಕ ಕಾರ್ಯಕ್ರಮ ನೋಡಕ್ ಬಂದಿಲ್ಲ, ನೀವು ವಧುವರವರ ಮುಖಾಮುಖಿ ಅಂತ ಹೇಳ್ಬಿಟ್ಟು ಯಾವುದು ಹೆಣ್ಣುಗಳು ಕರ್ಸಿಲ್ಲ, ಏನು ಕರ್ಸಿಲ್ಲ ಅಂತೇಳಿ ಗಲಾಟೆ ಮಾಡಿದ್ರು.
ಓಕೆ.
ಆಮೇಲೆ ಅಷ್ಟರೊಳಗೆ ಪೊಲೀಸ್ನವರು ಮಾಧ್ಯಮದವರೆಲ್ಲ ಬಂದರು.
ಹಾ
ಬಂದ್ಮೇಲೆ ವಿಚಾರ ಮಾಡಿದಾಗ ಅವರು ನಾವು ದುಡ್ಡು ರೀಫಂಡ್ ಮಾಡ್ತೀವಿ ಅಂತೇಳಿ ರೀಫಂಡ್ ಮಾಡ್ತಾ ಇದ್ದಾರೆ.
ಹಾ
ಸಾಲೆ ಇನ್ನು ಒಂದಿಬ್ರು ಎಸ್ಕೇಪ್ ಆಗ್ಬಿಟ್ಟಿದ್ದಾರೆ ದುಡ್ಡು ತಗೊಂಡು.
ಹಾ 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 ಹಾ
ಆದ್ರಿಂದ ಮೇಯ್ನು ಒಂದು ಲೇಡೀಸ್ ಬಂದು ಅವ್ರ ವಿದ್ಯಾ ಅಂತ ಅವರು ಮಾತ್ರ ಅವ್ರನ್ನ ಜನಗಳು ಕೂಡಿಸ್ಕೊಂಡಿದ್ದಾರೆ ದುಡ್ಡು ಕೊಡ್ತೀವಿ ಅಂತ.
ಹಾ ಹಾ ಹಾ.
ಹಾಗಾಗಿ ನಮ್ದು ದುಡ್ಡು ಬಂದಿಲ್ಲ, ನಾವು ವೇಟ್ ಮಾಡ್ತಾ ಇದೀವಿ.
ಶಿವು ಅವರೇ, ಒಂದು ಅಂದಾಜಿನ ಪ್ರಕಾರವಾಗಿ ಈ ತರ ವಧುವಿನ ಅನ್ವೇಷಣೆಯಲ್ಲಿದ್ದ ಎಷ್ಟು ಕುಟುಂಬಗಳು ಬಂದಿದ್ವು ಅಥವಾ ಎಷ್ಟು ವರರಲ್ಲಿ ಹೋಗಿದ್ರು, ಏನ್ ಕತೆ ಅಂತ ನಿಮ್ಮ ಅಂದಾಜಿಗೆ ಸಿಕ್ಕಂಗೆ?
ಸರ್ ಒಂದು 500 ಹುಡುಗರು ಬಂದಿದ್ರು.
ಓ ಹಾ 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 ಹಾ
ಆದ್ರೆ ಅಲ್ಲಿ ವಧು ವರರ ಅಂತ ಹೇಳ್ಬಿಟ್ಟು ಯಾವ್ದು ವಧುಗಳೇ ಬಂದಿಲ್ಲ ಒಂದೂನು.
ಹಾ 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 ಹಾ
ಬರೀ ಗಂಡಸು, ನಾವು ಗಂಡಸರು ಇದ್ರು. ಮೇನ್ ಇದ್ರಲ್ಲಿ ಪುರೋಹಿತರು, ಅಡಿಗೆ ಭಟ್ರು ಅಂತೆಲ್ಲ ಮೇನ್ ಇದ್ ಮಾಡಿದ್ರು. ಹಾಗಾಗಿ ಪುರೋಹಿತರುಗಳೆಲ್ಲ ತುಂಬಾ ಜನ ಬಂದಿದ್ರು, ಎಲ್ಲಾ ಊರಿಂದ, ಮಂಗಳೂರು, ಹುಬ್ಳಿ, ಬೆಂಗಳೂರು, ತುಂಬಾ ಕಡೆಯಿಂದ, ಬೇರೆ ಬೇರೆ ಕಡೆಯಿಂದೆಲ್ಲ ಬಂದಿದ್ರು.
ಹಾ ಹಾ ಹಾ
ಸರ್. ಆದ್ರೆ ಇಲ್ಲಿ ಏನು ಒಂದು ವ್ಯವಸ್ಥೆ ಚೆನ್ನಾಗಿಲ್ಲ, ಯಾವುದೂ ಇಲ್ಲ. ಹಾಗಾಗಿ ಇಲ್ಲಿ ನಮ್ಗೆ ಯಾವುದೇ ಒಂದು ವ್ಯವಸ್ಥೆ ಸರಿ ಇಲ್ಲ ಸರ್. ಆದ್ರೂ ನಾವು ಅವ್ರನ್ನ ರಿಕ್ವೆಸ್ಟ್ ಮಾಡ್ಕೊಂಡ್ವಿ, ಕೊಡ್ತೀವಿ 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 ಅಂತ ಇನ್ನೂ ಸತಾಯಿಸ್ತಾ ಇದ್ದಾರೆ.
ಓಕೆ, ಅಲ್ಲ, ದುಡ್ಡಿನ ವಿಚಾರ ಒಂದ್ ಕಡೆ ಆಯ್ತು, ಬಟ್ ಅಷ್ಟು ದೂರದಿಂದ ಹೋಗಿದ್ದೀರಾ ಎಲ್ಲ ಒಂದು ನಿರೀಕ್ಷೆ ಇಟ್ಕೊಂಡು, ಅದೇ ಇಲ್ಲಿ ಒಂಥರ ಸಮಸ್ಯೆ, ಇಷ್ಟು ನಂಬಿಕೆ ಇಟ್ಕೊಂಡು ಹೋಗಿದ್ದಕ್ಕೆ ಒಂದು ದ್ರೋಹ ಮಾಡ್ಬಿಟ್ರು ಅನ್ನುವಂಥ ರೀತಿಲಿ. ಶಿವು ಅವರೇ.
ಹೌದು ಸರ್, ಖಂಡಿತ.
ಬಟ್ ಅಲ್ಲಿ ವಧು ಯಾರೂ ಇರ್ಲಿಲ್ಲ ಅಲ್ಲಿ. ಈಗ ಮತ್ತೆ ಇವರು ವಧು ಅನ್ವೇಷಣೆ ಅಥವಾ ವಧುವನ್ನು ತೋರಿಸ್ತೀವಿ ಅಂತ ಕರೆದಿದ್ದು ಹೆಂಗೆ ಅಂತೇಳಿ ಇವ್ರೇನಾದ್ರು ಪ್ರಿಪರೇಷನ್ ಮಾಡೋದ್ರಲ್ಲಿ ಎಡವಿದ್ರು ಅಥವಾ ಈ ತರ ದುಡ್ಡು ಮಾಡ್ಬೇಕು ಅಂತ ವಂಚನೆ ಮಾಡೋದಕ್ಕಂತಾನೆ ಇದು ಕಾರ್ಯಕ್ರಮ ಆಯೋಜನೆ ಮಾಡಿದ್ದು, ಏನ್ ಕತೆ?
ಸರ್, ಇದು ವಂಚನೆ ಮಾಡಬೇಕು ಅಂತಾನೆ ಆಯೋಜನೆ ಮಾಡಿರೋದು ಇದು.
ಹಾ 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 ಹಾ.
ಹೌದು ಸರ್.
ಈ ವಧು ಎಲ್ಲಿ ಅಂತ ಕೇಳಿದ್ರೆ ಏನಂತಿದ್ರು ಆಯೋಜಕರು ಶಿವು ಅವರೇ?
ಇಲ್ಲ, ಕಾರಣಾಂತರದಿಂದ ಬಂದಿಲ್ಲ ಅಂತಾನೆ ಇದ್ ಮಾಡ್ತಾರೆ. ನಿಮ್ಗೆ ಅವ್ರದ್ದು ಡೀಟೇಲ್ಸ್ ಕೊಡ್ತೀವಿ, ನೀವೇ ಅವ್ರ ಹತ್ರ ಮಾತಾಡಿ ಅಂತಾರೆ. ನಾವು ಆ ತರ ಮಾಡಂಗಿದ್ರೆ ನಾವು ಬೇರೆ ಇದ್ರಲ್ಲಿ ಹೋಗ್ಬೋದಾಗಿತ್ತು. ಮ್ಯಾಟ್ರ್ ಮನಿ ಈ ತರ ಎಲ್ಲ ಇದೆ, ಅದ್ರಲ್ಲೇ ನಮ್ಗೆ ಡೀಟೇಲ್ಸ್ ಸಿಗೋದು.
ಹೌದು.
ಇಲ್ಲಿಗೆ ಯಾಕೆ ಬರ್ಬೇಕಾಗಿತ್ತು ಅಂತ ಕೇಳಿದ್ರೆ, ಇಲ್ಲ ಏನೋ ಕಾರಣಾಂತರದಿಂದ ಬಂದಿಲ್ಲ, ಹಾಗೆ ಹೀಗೆ ಅಂತಾರೆ.
ಅಲ್ಲ, ಈಗ ಒಬ್ರಾದ್ರೆ ಇಬ್ರಾದ್ರೆ ಓಕೆ, ಕಾರಣಾಂತರಗಳಿಂದ ಬಂದಿಲ್ಲ ಅಂತ. ಅಷ್ಟು ವರರಿಗೆ ವಧು ಅಂತ ಅಂದ್ರೆ ಒಂದು ಅರ್ಧ ಭಾಗ ಆದ್ರೂ ಬರ್ಬೇಕಲ್ಲ
ಸರ್ ಬಂದಿಲ್ಲ. ಒಂದು 300ರಿಂದ 400 ಜನ ಹುಡುಗರಿದ್ರು, ಆದ್ರೆ 10 ಜನ ಹುಡುಗರು ಬಂದಿಲ್ಲ.
ಓಹೋ, ಹಾ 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 ಹಾ.
ಹೌದು ಸರ್.
ಇದು ನಿಮ್ಗೆ ಮಾಹಿತಿ ಸಿಕ್ಕಿದ್ ಹೆಂಗೆ ಶಿವು ಅವರೇ, ಇಂಥದ್ದೊಂದು ಕಾರ್ಯಕ್ರಮ ನಡೀತಾ ಇದೆ, ಈ ತರದ ಆಯೋಜಕರಿದ್ದಾರೆ ಅಂತ?
ಸರ್, ಇದು ಸುಮ್ಮನೆ ಗ್ರೂಪ್ಗಳಿಗೆ ಹಾಕಿದ್ರು ಸರ್ ಅವರು.
ಹಾ ಹಾ
ಗ್ರೂಪ್ಗಳಿಗೆ ಹಾಕಿ ಒಂದು ನಂಬರ್ ಕೊಟ್ಟಿದ್ರು. ಆ ನಂಬರ್ ಕಾಂಟ್ಯಾಕ್ಟ್ ಮಾಡಿದಾಗ ಅವ್ರು ಹೇಳಿದ್ರು, ಇಲ್ಲಿ ಬಂದ್ಮೇಲೆ ನೀವು ಎಲ್ಲ ಡೀಟೇಲ್ಸ್ ಗೊತ್ತಾಗುತ್ತೆ, ನೀವು ಇಂಥ ದಿವಸ ಬನ್ನಿ ಅಂದ್ರು.
ಹಾ.
ನಾವು ಒಂದ್ ದಿವಸ ಮುಂಚೆನೇ ಬಂದು ನಾವಿಲ್ಲಿ ರೂಮ್ ಮಾಡಿ ಆಲ್ಟ್ ಆಗಿ ಬೆಳಗ್ಗೆನೆ ಹೋಗಿದ್ವಿ ಸರ್. ತುಂಬಾ ಜನ ಬಂದಿದ್ರು, ನಮಗೆ ಸಂಬಂಧಿಕರು ಸುಮಾರು ಜನ ಬಂದಿದ್ರು.
ಓಹೋ, ಹಾ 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 ಹಾ. ಬಹುಶಃ ಶಿವ ಅವರೇ, ಇದು ಬ್ರಾಹ್ಮಣ ಸಮುದಾಯಕ್ಕೆ ಪರ್ಟಿಕ್ಯುಲರ್ ಆಗಿ ಸಂಬಂಧಪಟ್ಟಂತೆ ನಾವು ಕೂಡ ನೋಡ್ತಾ ಇರ್ತೀವಿ, ಅದು ರಾಜ್ಯ ಮಟ್ಟದಲ್ಲೂ ರಾಷ್ಟ್ರ ಮಟ್ಟದಲ್ಲೂ ಕೂಡ ಈ ತರದ ಕಾರ್ಯಕ್ರಮಗಳ ಆಯೋಜನೆ ಆಗುತ್ತೆ. ಬಹುಶಃ ಅಲ್ಲಿದ್ದಂತ ವ್ಯವಸ್ಥೆಗೂ ಇಲ್ಲಿದ್ದಂತ ಅವ್ಯವಸ್ಥೆಗೂ ಅದೇನ್ ಬದಲಾವಣೆ ನಿಮ್ಗೆ ಕಂಡು ಬರ್ತಾ ಇತ್ತು ಅಂತ?
ಸರ್, ಖಂಡಿತ ಇಲ್ಲಿ ಇವರು ಫುಲ್ ಫ್ರಾಡ್ ಅಂತ ಗೊತ್ತಾಗ್ಬಿಡುತ್ತೆ ಸರ್ ನಮ್ಗೆ. ಯಾವಾಗ ಇದ್ ಮಾಡಿದ್ರು ಅದ್ರಲ್ಲಿ 3-4 ಟೇಬಲ್ ಹಾಕೊಂಡು ಕಲೆಕ್ಷನ್ ಮಾಡ್ತಿದ್ದವ್ರು ಇದಕ್ಕಿದಂಗೆ ಒಬ್ಬೊಬ್ರೆ ದುಡ್ಡುಗಳು ಹಾಕ್ತಿದಂಗೆ ಖಾಲಿ ಮಾಡಿದ್ರು ಜಾಗನ. ಆಮೇಲೆ ನಮಗ್ ಗೊತ್ತಾಗ್ಲಿಲ್ಲ. ಆಮೇಲೆ ಕಾರ್ಯಕ್ರಮ ಶುರುವಾದ ಮೇಲೆ ಇದು ನಮ್ಗೆ ಗೊತ್ತಾಯ್ತು. ಎಷ್ಟೊತ್ತಾದ್ರೂ ಬರೇ ಭರತನಾಟ್ಯ ಅದು ಇದು ಅಂತೆಲ್ಲ ಮಾಡ್ತಾ ಇದ್ರು. ಆಮೇಲೆ ಈ ಜನಗಳು ಗಲಾಟೆ ಮಾಡೋದು, ನಾವು ಅಷ್ಟು ದೂರ ಜನ ಬಂದಿರೋದು ಇದನ್ನ ನೋಡಕ್ಕಲ್ಲ, ನಮ್ಗೆ ಮುಖಾಮುಖಿ ಮಾಡಿಸಿ ಎಲ್ಲಿ ಹೆಣ್ಣುಗಳು ಯಾರು ಬಂದಿಲ್ಲ ಅಂತ ಇದ್ ಮಾಡಿದಾಗ ಅವರು ಬೇರೆ ಬೇರೆ ತರ ಸಮಜಾಯಿಷಿ ಕೊಡಕ್ ನೋಡಿದ್ರು.
ಎಷ್ಟೊತ್ತು ಈ ತರದ್ ಬರೀ ಸಾಂಸ್ಕೃತಿಕ ಕಾರ್ಯಕ್ರಮ ಮಾಡ್ಕೊಂಡೇ ಇದ್ರು ಶಿವ ಅವರು?
ಸುಮಾರು 10:30 ಪ್ರಾರಂಭ ಆಗುತ್ತೆ ಅಂದ್ರು, 10 ಗಂಟೆಯಿಂದ 11, 11:30 ಆದ್ರೂ ಸಾಂಸ್ಕೃತಿಕ ಕಾರ್ಯಕ್ರಮನೇ ಮಾಡ್ತಿದ್ರು.
ತೋರ್ಸಕ್ ವಧು ಬೇಕಲ್ಲ, ಅದಕ್ಕೋಸ್ಕರ ಹೀಗೆ ಇಲ್ಲಿ ನಾಟಕ ಮಾಡ್ತಾ ಇದ್ದಿದ್ದು.
ಹೌದು ಹೌದು ಸರ್, ಹೌದು ಹೌದು.
ಬಹುಶಃ ಲಾಸ್ಟಿಗೆ ಇವ್ರೊಂದು ಸಿಕ್ಕಾಕೊಂಡ್ರ ಅಂತ ಕಾಣಿಸುತ್ತೆ. ನೀವೇನಾದ್ರು ಸ್ವಲ್ಪ ಎಚ್ಚೆತ್ಕೊಂಡ್ಲ ಅಂದ್ರೆ ಇವರು ಎಸ್ಕೇಪ್ ಆಗೋರೆ ಅನ್ಸುತ್ತೆ.
ಹೌದು ಸರ್, ಅದ್ರಲ್ಲಿ ಒಂದಿಬ್ರು ಎಸ್ಕೇಪ್ ಆಗಿದ್ದಾರೆ. ಈಗ ಮೇನ್ ಒಬ್ರು ಲೇಡೀಸ್ ಒಬ್ರು ಅವರೇ ಭಾಷಣ ಮಾಡ್ತಿದ್ರು, ಅವ್ರೊಬ್ರು ಸಿಕ್ಕಿದ್ದಾರೆ.
ಏನಂತ ಅಂದ್ಯಾರ ಈಗ ಪೊಲೀಸ್ನವರು?
ಸರ್, ಪೊಲೀಸ್ನವರು ಈಗ ಅವ್ರ ಕಡೆ ಅವರೊಬ್ಬ ಅವರ ಬ್ರದರ್ ಅಂತೆ, ಅವರು ದುಡ್ಡು ತರಕ್ ಹೋಗಿದ್ದಾರೆ.
ಒಂದ್ 50,000 ರೂಪಾಯಿ ಆಗ್ಬೋದು ಅಷ್ಟೇನೆ. ಅಂದ್ರೆ ಇಲ್ಲಿ ಇಷ್ಟು ಜನಕ್ಕೆ ಯಾಕೆ ಕೊಡ್ತಾರೆ ಅಂತ ನನ್ಗೆ ಗೊತ್ತಿಲ್ಲ. ಸುಮಾರು ಇವ್ರು ಲಕ್ಷಾಂತರ ರೂಪಾಯಿ ಕಲೆಕ್ಷನ್ ಮಾಡಿದ್ದಾರೆ ಸರ್. ಈಗ ಒಬ್ಬೊಬ್ರ ಹತ್ರ 3,000 5,000 ಎಲ್ಲ ಮಾಡಿದ್ದಾರೆ.
ನಾನು ಅದೇ ಕೇಳಬೇಕು ಅಂದ್ಕೊಂಡೆ ಶಿವ ಅವರೇ, ಈಗ 3,000 5,000 ಈ ತರ ಡಿಫ್ರೆನ್ಶಿಯೇಟ್ ಯಾಕೆ ಈ ಅಮೌಂಟ್ ನಲ್ಲಿ?
ಸರ್ 3,000 ಅಂದ್ರೆ ಇಲ್ಲಿ ಮುಖಾಮುಖಿ ಮಾಡಿ ಒಂದ್ ತಿಂಗಳ ತನಕ ನಮ್ಗೆ ಮೆಸೇಜ್ ಕೊಡ್ತಾರಂತೆ. 5,000 ಕೊಟ್ರೆ ನಮ್ಗೆ ಸೆಟ್ ಆಗಿ ಮದುವೆ ಆಗೋ ತನಕನೂ ಅವರು ನಮ್ಗೆ ವಾಟ್ಸಪ್ ಅಲ್ಲಿ ಫೋಟೋ ಜಾತಕಗಳು ಕಳಿಸ್ತಾ ಇರ್ತೀವಿ ಅಂತ ಅವರು ಡೀಟೇಲ್ಸ್ ಹೇಳ್ತಾ ಇದ್ದಾರೆ.
ಓ, ಬೇರೆ ಬೇರೆ ವಧುವಿನ ಡೀಟೇಲ್ಸ್ ಕೂಡ ಕಳಿಸ್ತಾ ಇರ್ತೀವಿ 5,000 ರೂಪಾಯಿ ಕೊಟ್ರೆ ಅಂತ.
ಹೌದು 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 ಸರ್, ಹೌದು ಹೌದು ಹೌದು,
ಪಾಪ 5,000ನೇ ಅತ್ಲಾಗ 2,000 ಜಾಸ್ತಿ ಅಲ್ಲ, ಅಷ್ಟು ದೂರಿಂದ ಬಂದು ಕೊಟ್ಟೋರೆ 5,000 ಕೊಟ್ಟೋರೆ ಜಾಸ್ತಿ ಹಂಗಾದ್ರೆ.
ತುಂಬಾ ಜನ ಕೊಟ್ಟಿದ್ದಾರೆ.
Thank you Shiva ಅವರೇ, TV9 ಜೊತೆ ಮಾತನಾಡಿದ್ಕೆ ಧನ್ಯವಾದ.
Okay sir.